ಸ್ನೇಹಿತರೆ ನಮಸ್ಕಾರ, News Kadaba ಪಾಡ್ಕಾಸ್ಟ್ಗೆ ಸ್ವಾಗತ. ಚಾಲಕನೆಂದರೆ ಕೆಲವೊಮ್ಮೆ ಯಮಸ್ವರೂಪಿಯಾಗುತ್ತಾನೆ, ಕೆಲವೊಂದು ಸಲ ಆಪತ್ಬಾಂಧವನಾಗಿ ಬರುತ್ತಾನೆ. ಒಟ್ಟಿನಲ್ಲಿ ಅದೃಷ್ಟ ಚೆನ್ನಾಗಿದ್ದರೆ ಆಪತ್ಬಾಂಧವನಾಗಿ ಬರುವುದೇ ಹೆಚ್ಚು. ಅಂತಹದೇ ಘಟನೆಯೊಂದು ಇತ್ತೀಚೆಗೆ ಹೊನ್ನಾವರದಲ್ಲಿ ನಡೆದಿದ್ದು, ಕಡಬ ತಾಲೂಕಿನ ಚಾಲಕರೋರ್ವರು ತನ್ನ ಸಮಯ ಪ್ರಜ್ಞೆಯಿಂದಾಗಿ ಸುಮಾರು 50ಕ್ಕೂ ಹೆಚ್ಚಿನ ಪ್ರಯಾಣಿಕರ ಪಾಲಿಗೆ ಆಪತ್ಬಾಂಧವನಾಗಿ ಬಂದು ಭಾರೀ ಅವಘಡದಿಂದ ಪಾರು ಮಾಡಿದ್ದಾರೆ. ಅದು KSRTC ಧರ್ಮಸ್ಥಳ ಡಿಪೋಗೆ ಸೇರಿದ ವೇಗದೂತ ಬಸ್. ಎಕ್ಸ್ಪ್ರೆಸ್ ಅಂತ ಹೇಳಿದ ಮೇಲೆ ವೇಗದ ಬಗ್ಗೆ ಹೇಳುವ ಅವಶ್ಯಕತೆ ಇಲ್ಲ ತಾನೆ. 2024 ಮಾರ್ಚ್ 5ರಂದು ಧರ್ಮಸ್ಥಳದಿಂದ ಹೊರಟ ಬಸ್ಸು ಉಡುಪಿ ಮಾರ್ಗವಾಗಿ ಹುಬ್ಬಳ್ಳಿಗೆ ಪ್ರಯಾಣಿಸುತ್ತಿತ್ತು. ಬಸ್ಸು ಇನ್ನೇನು ಹೊನ್ನಾವರಕ್ಕೆ ಕೆಲವೇ ಕಿಲೋಮೀಟರ್ ಹತ್ತಿರಕ್ಕೆ ತಲುಪುತ್ತಿದ್ದಂತೆ ಚಾಲಕ ಮೂಲತಃ ಕಡಬ ತಾಲೂಕಿನ ಸುಬ್ರಹ್ಮಣ್ಯ ಸಮೀಪದ ಏನೆಕಲ್ಲು ಗ್ರಾಮದ ಕೇದಿಗಬನ ನಿವಾಸಿ, ಪ್ರಸ್ತುತ ಧರ್ಮಸ್ಥಳದಲ್ಲಿ ವಾಸವಾಗಿರುವ ಮುಕುಂದ ಎಂಬವರಿಗೆ ಎಡಭಾಗದ ಸ್ವಾಧೀನವೇ ಇಲ್ಲದಂತಾಗಿದೆ. ಚಾಲಕ ಮುಕುಂದರಿಗೆ ಏನೋ ಸುಸ್ತಾದಂತಹ ಅನುಭವ. ಆದರೂ ಬಸ್ಸಿನಲ್ಲಿರುವ ಸುಮಾರು 50ಕ್ಕೂ ಹೆಚ್ಚಿನ ಪ್ರಯಾಣಿಕರ ಜೀವ ಉಳಿಸುವ ಮಹತ್ ಕಾರ್ಯಕ್ಕೆ ಕೈಹಾಕಿ ಬಿಟ್ಟರು. ಹೊನ್ನಾವರ ಸೇತುವೆಯ ಬಳಿ ತಲುಪಿದಾಗ ಇನ್ನೇನು ತನ್ನ ನಿಯಂತ್ರಣ ತನ್ನ ಕೈಯಲ್ಲಿಲ್ಲ ಎನ್ನುವ ಬಗ್ಗೆ ಮುಕುಂದರಿಗೆ ಮನವರಿಕೆ ಆಗಿಯೇ ಬಿಟ್ಟಿತ್ತು. ಬಸ್ಸನ್ನು ಸುರಕ್ಷಿತ ಪ್ರದೇಶಕ್ಕೆ ತಲುಪಿಸಿ ತಾನು ಆಸ್ಪತ್ರೆಗೆ ತೆರಳಬೇಕೆನ್ನುವ ಇರಾದೆಯಿಂದ ಹೊನ್ನಾವರ ನಿಲ್ದಾಣದವರೆಗೆ ಬಸ್ಸನ್ನು ಚಲಾಯಿಸಿ ನಿಲ್ಲಿಸಿಯೇ ಬಿಟ್ಟರು. ಆನಂತರ ಆಗಿದ್ದು ಪವಾಡ. ಬಸ್ಸಿನ ನಿರ್ವಾಹಕ ತಕ್ಷಣವೇ ಸ್ಥಳೀಯರ ನೆರವಿನೊಂದಿಗೆ ಸಮೀಪದ ಆಸ್ಪತ್ರೆಗೆ ಕರೆದೊಯ್ದು ಮುಕುಂದರನ್ನು ಒಳರೋಗಿಯಾಗಿ ದಾಖಲಿಸಿಬಿಟ್ಟರು. ತದನಂತರ ಕುಟುಂಬಸ್ಥರಿಗೆ ಮಾಹಿತಿ ನೀಡಲಾಗಿ ಕುಟುಂಬಸ್ಥರು ಬರುವವರೆಗೆ ಆಸ್ಪತ್ರೆಯಲ್ಲೇ ಕಾದರು. ಮರುದಿನ ಊರಿನಿಂದ ಆಗಮಿಸಿದ ಕುಟುಂಬಸ್ಥರು ಉನ್ನತ ಚಿಕಿತ್ಸೆಗಾಗಿ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ಮುಕುಂದರನ್ನು ದಾಖಲಿಸಿದರು. ಮುಕುಂದರಿಗೆ ಚಿಕಿತ್ಸೆ ನೀಡಿದ ವೈದ್ಯರಂತೂ ಮುಕುಂದರ ಪರಿಸ್ಥಿತಿಯನ್ನು ಗಮನಿಸಿ ಅದೃಷ್ಟವಂತ ಮನುಷ್ಯ ಅಂತಾನೆ ಕರೆದರು. ಯಾಕೆಂದರೆ ಪಾರ್ಶ್ವವಾಯು ಬಾಧಿಸಿದರೆ ಏಕಾಏಕಿ ನಮ್ಮ ಶರೀರದ ಒಂದು ಭಾಗವೇ ಸ್ವಾಧೀನ ಕಳೆದುಕೊಂಡು ಬಿಡುತ್ತದೆ. ಆದರೆ ತನ್ನ ಆರೋಗ್ಯದಲ್ಲಿ ಏರುಪೇರು ಆಗುತ್ತಿರುವ ಬಗ್ಗೆ ಸುಳಿವು ಸಿಕ್ಕರೂ ಸುಮಾರು 50ಕ್ಕೂ ಹೆಚ್ಚಿನ ಪ್ರಯಾಣಿಕರ ಹಿತದೃಷ್ಟಿಯನ್ನು ಗಮನದಲ್ಲಿರಿಸಿಕೊಂಡು ಅವರನ್ನು ಬದುಕಿಸಿದ ಪರಿಣಾಮ ಆಗಿರಲೂಬಹುದು ಮುಕುಂದರ ಜೀವಕ್ಕೆ ಏನೂ ಅಪಾಯವಾಗಿರಲಿಲ್ಲ. ಇಲ್ಲವಾದರೆ ಪಾರ್ಶ್ವವಾಯು ಬಾಧಿಸಿದ ಕೆಲವೇ ಗಂಟೆಗಳಲ್ಲಿ ಉನ್ನತ ಚಿಕಿತ್ಸೆ ನೀಡಿದರೆ ಮಾತ್ರ 10% ರೋಗಿಗಳ ಆರೋಗ್ಯದಲ್ಲಿ ಮಾತ್ರ ಸುಧಾರಣೆ ಕಂಡುಬರುತ್ತದೆ. ಇನ್ನುಳಿದಂತೆ 90% ರೋಗಿಗಳು ಬೆಡ್ಡನ್ನೇ ಅವಲಂಬಿಸಬೇಕಾಗುತ್ತದೆ. ಆದರೆ ಮುಕುಂದರಿಗೆ ಒಂದು ದಿನದ ನಂತರವಷ್ಟೇ ಉನ್ನತ ಚಿಕಿತ್ಸೆ ನೀಡಲಾಗಿತ್ತು. ವಿಶೇಷವೆಂದರೆ ಇದೇ ತಿಂಗಳಿನಲ್ಲಿ ಮುಕುಂದರಿಗೆ ನಿವೃತ್ತಿಯಾಗಲಿತ್ತು. ಒಟ್ಟಿನಲ್ಲಿ ಹಲವು ಪ್ರಯಾಣಿಕರ ಜೀವ ಉಳಿಸಿದ ಪರಿಣಾಮವೋ ಏನೋ ಮುಕುಂದರು ಇದೀಗ ಸೇಫ್ ಆಗಿದ್ದಾರೆ. ತನ್ನ ಜೀವದ ಬಗ್ಗೆ ಯೋಚಿಸುವ ಬದಲಾಗಿ ತನ್ನನ್ನು ನಂಬಿ ಬಸ್ಸಿನಲ್ಲಿ ಕುಳಿತಿದ್ದ 50ಕ್ಕೂ ಹೆಚ್ಚಿನ ಪ್ರಯಾಣಿಕರ ಜೀವದ ಬಗ್ಗೆ ಯೋಚಿಸಿದ ಮುಕುಂದರ ಸಮಯ ಪ್ರಜ್ಞೆಗೆ ಶಹಬ್ಬಾಸ್ ಹೇಳಲೇಬೇಕಾಗಿದೆ. ಮುಕುಂದರಿಗೆ ನಮ್ಮದೊಂದು ಸಲಾಂ ಹೇಳುತ್ತಾ ಅವರ ನಿವೃತ್ತಿ ಜೀವನವು ಸುಖಮಯವಾಗಿರಲಿ ಎಂದು ಹಾರೈಸೋಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸ್ಥಳೀಯ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ.